ದೈತ್ಯರಿನ್ ದೈತ್ಯರ ವರ್ತನೆಯನ್ನು ನಿರೂಪಿಸಿ ಅದನ್ನ ಮರಳಿ ಪಡೆಯುವುದಕ್ಕಾಗಿ ಭಗವಂತನೇ ಸ್ತ್ರೀ ರೂಪ ತೊಟ್ಟ ವಿವರಣೆ ಮುಂದೆ ಬರ್ತಾ ಇದೆ. ಪೂರ್ವದಲ್ಲಿ ಲಕ್ಷ್ಮಿ ಬಂದದ್ದನ್ನು ಇವಳು ಬಂದದ್ದನ್ನು ಎರಡು ಒಂದೇ ರೀತಿ ಹೇಳಿದ ಹಾಗೆ ಕಾಣುತ್ತೆ ಕಂಟಿನ್ಯೂ. ಅದರಲ್ಲಿ ಆ ಮಾತಿನ ನಡುವೆ ಹ್ಮ್ ಎಷ್ಟನೇ ಶ್ಲೋಕ ತನಕ ಆಗಿತ್ತು? ದಿಗ್ಗಜಾಹ ಹೇಮ ಕುಂಭಸ್ಥ ಕುಂಭಸ್ಥಂ ಆದಾಯ ವಿಮಲಂ ಜಲಂ ಸ್ನಾಪಯಾನ್ ಚಕ್ರರೇ ದೇವೀಂ ಸರ್ವಲೋಕ ಮಹೇಶ್ವರೀಂ. ದಿಗ್ಗಜಗಳೆಲ್ಲ ಬಂಗಾರದ ಮಡಿಕೆಗಳಲ್ಲಿ ನೀರನ್ನ ತಂದು ಲಕುಮಿಯನ್ನ ಚೆನ್ನಾಗಿ ಮೀಯಿಸಿದರು. ಎಲ್ಲ ಲೋಕದ ಒಡತಿ ಆಕೆ ಸಮುದ್ರದ ಮಧ್ಯದಿಂದ ಎದ್ದು ಬಂದ ಅವಳಿಗೆ ಸಮುದ್ರ ರಾಜ ಅಮ್ಲಾನಂ ಪಂಕಜಾಂ ಮಾಲಾಂ ದದೌ, ಬಾಡದ ತಾವರೆಗಳ ಮಾಲೆಯನ್ನ ಏರಿಸಿದ. ವಿಶ್ವಕರ್ಮ ಅನೇಕ ವಿಭೂಷಣಗಳನ್ನು ಕೊಟ್ಟ. ಆನ್ವೀಕ್ಷಿ ತ್ರಯೀವಾರ್ತಾ ದಂಡನೀತಿಸ್ತ್ವಮೇವ ಚ. ದಿವ್ಯ ಮಾಲೆಗಳನ್ನ ಧರಿಸಿದ ಆಕೆಯನ್ನ ಎಲ್ಲ ದೇವತೆಗಳು ಕೂಡ ನೋಡ್ತಾ ನೋಡ್ತಾ ಇರುವಂತೆಯೇ ಹರಿಯ ವಕ್ಷಸ್ಥಳವನ್ನು ಸೇರಿದ್ಲು. ಇಲ್ಲಿಗೆ ಲಕ್ಷ್ಮಿಯ ಚಿಂತನೆ ವರ್ಣನೆ ಮುಗಿಯಿತು. ಈಗ ದೇವತೆಗಳೆಲ್ಲ ನೋಡ್ತಾ ನೋಡ್ತಾ ಇರುವ ಹಾಗೆ ಅವಳು ಈ ರೀತಿಯಾದ ಒಂದು ವಿಶಿಷ್ಟ ಸ್ವರೂಪವನ್ನು ಪಡೆದಾಗ ದೇವತೆಗಳು ಸಂತೋಷಪಟ್ಟರು.
ಪರಾಂ ನಿರ್ವೃತಿಮಾಗತ. ಆದ್ರೆ ದೈತ್ಯರು ಪರಮ ಉದ್ವೇಗಕ್ಕೊಳಗಾದ್ರು. ಅವ್ರ ಲಕ್ಷ್ಮಿ ಸಂಪತ್ತು ಬೇಕಿತ್ತು. ವಿಷ್ಣು ಪರಾಂಗುಖ, ನಾರಾಯಣನಿಗೆ ಬೆನ್ನು ತೋರುವವರು, ಅವನ ವಿರುದ್ಧ ಕತ್ತಿ ಬಸೆಯುವವರು. ಲಕ್ಷ್ಮಿ ತಮ್ಮನ್ನು ಬಿಟ್ಟು ಹೋದ್ಲು ಅನ್ನುವ ಕಾರಣಕ್ಕಾಗಿ ವಿಪ್ರಚಿತ್ತಿ ಪುರೋಗಮಾಹ, ವಿಪ್ರಚಿತ್ತಿಯ ಮೊದಲಾದ ಎಲ್ಲ ರಕ್ಕಸರು ಧನ್ವಂತರಿಯ ಕೈಯಲ್ಲಿದ್ದಂತಹ ಅಮೃತವನ್ನ ಅಪಹರಿಸಿದ್ರು. ಕೈಯಲ್ಲಿದ್ದ ಕಮಂಡಲುವಿನಲ್ಲಿದ್ದ ಅಮೃತವನ್ನ ಎಳೆದೊಯ್ದ್ರು. ಆದ್ರಿಂದ ಉದ್ವೇಗಕ್ಕೊಳಗಾದಂತಹ ರಾಕ್ಷಸರ ವರ್ತನೆ ಅವರಿಗೆ ಮೊದಲೇ ಸ್ವಾರ್ಥಪರರು, ಕೋಪ ಬಂದಾಗಂತೂ ಕೇಳುವುದೇ ಬೇಡ. ಆ ಅನಾಹುತಕ್ಕೆ ಬೇಕಿರುವ ಎಲ್ಲಾ ಚಟುವಟಿಕೆಗಳನ್ನು ಕೂಡ ದೇವತೆಗಳು ದೇವತೆಗಳ ವಿರುದ್ಧ ದೈತ್ಯರು ನಡೆಸಿದ್ರು. ಮಾಯೆಯ ಮೋಹಯಿತ್ವಾ ತಾನ್. ಇನ್ನು ಮುಂದೆ ಲಕ್ಷ್ಮಿಯ ಸ್ತ್ರೀ ರೂಪವನ್ನು, ಅಂದ್ರೆ ನಾರಾಯಣನ ಸ್ತ್ರೀ ರೂಪವನ್ನು ಹೇಳ್ತಾ ಇದ್ದಾನೆ. ಮೋಹಯಿತ್ವಾ ತಾನ್ ವಿಷ್ಣು ಸ್ತ್ರೀ ರೂಪ ಮಾತ್ರತಃ, ಸ್ತ್ರೀ ರೂಪವನ್ನ ಹೊಂದಿದ ನಾರಾಯಣ ಕಾಣಿಸಿದ. ಎಲ್ಲರಿಗೂ ಮೋಹ ಬಂತು ಆ ಚಂದವನ್ನ ಕಂಡು. ದಾನವೇಭ್ಯಸ್ತದಾದಾಯ ದೇವೇಭ್ಯ ಪ್ರದದೌ ಪ್ರಭು. ದಾನವರು ಅಯ್ಯೋ ನಿನ್ನಂತಹ ಚೆಲುವೆಯ ಕೈಯಿಂದ ಬಡಿಸಿಕೊಳ್ಳುವುದರಲ್ಲೇ ನಮಗೆ ಆತ್ಮತೃಪ್ತಿ ಇದೆ ಅಂತ ಭಾವಿಸಿ ಆ ವಿಷ್ಣುವಿನ ಕೈಗೆ, ಸ್ತ್ರೀ ರೂಪದ ವಿಷ್ಣುವಿನ ಕೈಗೆ ಒಪ್ಪಿಸಿದ್ದಾರೆ. ಅವನು ದೇವೇಭ್ಯ ಪ್ರದದೌ ಪ್ರಭು, ಅವನದೆಲ್ಲವನ್ನು ದೇವತೆಗಳಿಗೆ ಕೊಟ್ಟ. ಪೀತೆ ಮೃತೆ ಚ ಬಲಿಭಿಹಿ ದೇವೈಹಿ ದೈತ್ಯಶ್ಚಮೂಸ್ತಥಾ ವಧ್ಯಮಾನ ದಿಶೋ ಭೇಜೆ ಪಾತಾಳಂಚ ವಿವೇಶಃ. ದೇವತೆಗಳು ಅಮೃತಪಾನದಿಂದ ಬಲಿಷ್ಠರಾದರು, ಅವರ ಕೈಯಿಂದ ಪೆಟ್ಟು ತಿಂದ್ರು. ಯಾಕಂದ್ರೆ ದೈತ್ಯರೆಲ್ಲ ಆಯುಧಗಳನ್ನ ಹಿಡಿದುಕೊಂಡು ದೇವತೆಗಳ ಮೇಲೆ ಎರಗಿದ್ರು. ದೈತ್ಯ ಸೇನೆ ದಿಕ್ಕಿನ ಕೊನೆಯನ್ನ ಮುಟ್ಟಿತು, ಅವರಿಗೆ ತಡಿಲಿಕ್ಕಾಗ್ಲಿಲ್ಲ. ಪಾತಾಳಂ ಚ ವಿವೇಶಃ, ಕಾಣದ ಯಾರಿಗೂ ಸಿಗದ ಪ್ರದೇಶದ ಕಡೆಗೆ ಓಡಿ ಹೋದ್ರು. ತಥೋ ದೇವಾ ಮುದಾ ಯುಕ್ತ ಶಂಖಚಕ್ರ ಗದಾಧರಂ ಪ್ರಣಿಪತ್ಯ ಯೂಥ ಯಥಾಪೂರ್ವಂ ಅನ್ವಶಾ ಸಂಸ್ತ್ರಿವಿಷ್ಟಪಂ. ಮೂರು ಲೋಕಗಳನ್ನು ಕೂಡ ಇಂದ್ರ ಆಮೇಲೆ ಮೊದಲಿನಂತೆ ಚೆನ್ನಾಗಿ ಆಳತೊಡಗಿದ. ದೇವತೆಗಳು ನಾರಾಯಣನ ಉಪಕಾರವನ್ನ ಶಂಖಚಕ್ರ ಗದಾಧರನಾದಂತಹ ನಾರಾಯಣನ ಉಪಕಾರವನ್ನು ಮರೆಯದಂತೆ ಅತ್ಯಂತ ಶ್ರದ್ಧೆಯಿಂದ ಅವನನ್ನು ಪೂಜಿಸಿದ್ರು. ಪೂಜಿಸಿದ್ದು ಮನಸ್ಪೂರ್ವಕವಾಗಿ, ಏನೋ ಒಂದು ಕೆಲಸ ಮಾಡಿ ಕೊಟ್ಟದಕ್ಕೆ thanks ಹೇಳ್ಬೇಕು ಅಂತ ಅನ್ನೋ ತರ ಅಲ್ಲ. ಅವರಿಗೆ ಮೊದಲಿಂದನೂ ಭಗವಂತನ ಬಗ್ಗೆ ಅನನ್ಯವಾದ ಗೌರವ ಇತ್ತು, ಪ್ರೀತಿ ಇತ್ತು. ಅದು ಮತ್ತೆ ಸಾಕ್ಷಾತ್ಕಾರವಾಯಿತು ಅನ್ನುವ ಕಾರಣಕ್ಕಾಗಿ ತತಃ ಪ್ರಸನ್ನ ಭಾ ಸೂರ್ಯ ಪ್ರಯೋ ಸ್ವೇನ ವರ್ತಮನ, ಯಾವಾಗ್ಲೂ ಪ್ರಸನ್ನವಾದ ಕಿರಣಗಳನ್ನ ಜಗತ್ತಿನ ಎಲ್ಲ ಮೂಲೆಗೂ ಹಂಚುವ ಸೂರ್ಯನನ್ನು ಒಂದು ಹೊಸ ಹೆಸರಿನಿಂದ ಗುರುತಿಸ್ತಾರೆ, ಪ್ರಸನ್ನ ಭಾ ಅಂತ. ನೆಮ್ಮದಿಯ ಕಿರಣಗಳನ್ನ ಬೀರುವವ. ಮತ್ತೆ ಯಥಾ ಪ್ರಕಾರ ತನ್ನ ವರ್ತಮನ, ತನ್ನ ಸಹಜವಾದ ಕೆಲಸಕ್ಕೆ, ಚಕ್ರಕ್ಕೆ ತಿರುಗಿದ. ಜ್ಯೋತಿಂಶಿ ಚೇಥಾ ಪೂರ್ವಂ ಜಜ್ವಲುರ್ಮುನಿ ಸತ್ತಮ. ಜ್ಯೋತಿಂಶಿ ಕಿರಣಗಳು, ಚೆಲು ಚೆಲುವಾದ ಕಿರಣಗಳು ಚೆಲ್ಲುವ ನಕ್ಷತ್ರಗಳು ಕೂಡ ಮೊದಲಿನಂತೆ ಉರಿಯತೊಡಗಿದವು. ಹೇ ಮುನಿಸತ್ತಮ ಮೈತ್ರೇಯರೇ, ಜಗತ್ತಿನ ಎಲ್ಲ ಚಟುವಟಿಕೆಗಳು ಮಥನದಿಂದ ಮತ್ತೆ ಮೊದಲಿನಂತಾದವು. ಜಜ್ವಾಲ ಭಗವಾನುಚ್ಚೈಹಿ ಚಾರುದೀಪ್ತಿ ವಿಭಾವಸು ಧರ್ಮೇ ಚ ಸರ್ವಭೂತಾನಾಂ ತದಾ ಮತಿರಜಾಯತ. ಸೂರ್ಯ ತನ್ನ ಪಥದಲ್ಲಿ ತೊಡಗಿದಂತೆ, ನಕ್ಷತ್ರಗಳು ಹಿಂತಿರುಗಿ ತನ್ನ ಬೆಳಕನ್ನು ಚೆಲ್ಲುವಂತೆ, ಬೆಂಕಿ ಮೊದಲಿನಂತೆ ಜ್ವಾಲೆಯನ್ನ ಬೀರುತ್ತಾ ಬೆಳಕನ್ನು ಕಾರುತ್ತಾ ಆಹುತಿಗಳನ್ನು ಸಿಕ್ ಸ್ವೀಕರಿಸುತ್ತಾ ಜೋರಾಗಿ ಉರಿಯತೊಡಗಿತು. ಪ್ರಜಾವರ್ಗದ ಬುದ್ಧಿ ಕೂಡ ಈ ನಂತರದಲ್ಲಿ ಧರ್ಮದ ಕಡೆಗೆ ಒಲಿಲಿಕ್ಕೆ ಶುರುವಾಯಿತು. ಓ ದ್ವಿಜನೇ, ತ್ರೈಲೋಕ್ಯದ ಮೂಲೆ ಮೂಲೆಗಳು ಸಂತಸದ ಸಿರಿಯಿಂದ ತುಂಬಿಕೊಂಡಿತು. ದೇವೇಂದ್ರ ಕೂಡ ಪುನಃ ಸಂಪದ್ಭರಿತನಾದ, ಶ್ರೀಮಂತನಾದ, ಸ್ವರ್ಗದ ಸಿಂಹಾಸನವನ್ನೇರಿದ. ಆದರೆ ಕೃತಜ್ಞತೆಯಿಂದ ಆ ಐಶ್ವರ್ಯಕ್ಕೆ ಕಾರಣವಾದ ನಾರಾಯಣನ ಮಡದಿಯಾದ ಲಕ್ಷ್ಮಿಯನ್ನು ಹೀಗೆ ಸ್ತುತಿಸಿದ ಅಂತ ಮುಂದಿನ ಮಾತು. ಇಂದ್ರನ ಸ್ತೋತ್ರ ಇದು, ತುಂಬಾ ಒಳ್ಳೆ ಸ್ತೋತ್ರ. ನಾವು ಈ ಸ್ತೋತ್ರವನ್ನ ಮಾಡಿಕೊಳ್ಳುವುದರಿಂದ ಒಳ್ಳೆಯ ಸಾತ್ವಿಕವಾದ ಸಂಪತ್ತನ್ನ ಪಡೆಯುವುದು ಸಾಧ್ಯವಾಗುತ್ತೆ. ವಿಷ್ಣು ಪುರಾಣದ ಲಕ್ಷ್ಮೀ ಸ್ತುತಿ ಇದು.
ನಮಾಮಿ ಸರ್ವಲೋಕಾನಾಂ ಜನನೀಮಬ್ಧಿ ಸಂಭವಾಂ ಶ್ರಿಯಮುನ್ನಿದ್ರ ಪದ್ಮಾಕ್ಷೀಂ ವಿಷ್ಣುವಕ್ಷಸ್ಥಲೇ ಸ್ಥಿತಾಂ ಪದ್ಮಾಲಯಾಂ ಪದ್ಮಕರಾಂ ಪದ್ಮಪತ್ರನಿಭೇಕ್ಷಣಾಂ ವಂದೇ ಪದ್ಮಮುಖೀಂ ದೇವೀಂ ಪದ್ಮನಾಭ ಪ್ರಿಯಾಮಹಾಂ. ತ್ವಂ ಸಿದ್ಧಿಸ್ತ್ವಂ ಸ್ವದಾ ಸ್ವಾಹಾ ಸ್ವಧಾ ತ್ವಂ ಲೋಕಪಾವನಿ ಸಂಧ್ಯಾ ರಾತ್ರಿ ಪ್ರಭಾ ಮೂರ್ತಿರ್ಮೇಧಾ ಶ್ರದ್ಧಾ ಸರಸ್ವತಿ ಯಜ್ಞ ವಿದ್ಯಾ ಮಹಾವಿದ್ಯಾ ಗುಹ್ಯ ವಿದ್ಯಾ ಚ ಶೋಭನೆ ಆತ್ಮವಿದ್ಯಾ ಚ ದೇವಿ ತ್ವಂ ವಿಮುಕ್ತಿ ಫಲದಾಯಿನಿ. ನಮಾಮಿ ಸರ್ವಲೋಕಾನಾಂ, ಎಲ್ಲ ಲೋಕಗಳ ತಾಯಿ ಎನಿಸಿದ ಸಮುದ್ರದ ನಡುವಿನಿಂದ ಉದಿಸಿ ಬಂದ ಅಬ್ಧಿ ಸಂಭವಾಂ ಜನನೀಂ ಜನನೀಂ ನಮಾಮಿ. ಶ್ರಿಯಂ ಉನ್ನಿದ್ದ ಉನ್ನಿದ್ರ ಪದ್ಮಾಕ್ಷೀಂ, ಅರಳುಗಣ್ಣಿನ ಎಂದು ಬಾಡದ ನಿದ್ದೆಗೆ ಜಾರದ ಕಂಗಳಿಂದ ಕಾಣುವ ಸ್ವರೂಪದವಳೆ, ನಾರಾಯಣನ ವಕ್ಷಸ್ಥಲದಲ್ಲಿ ನೆಲೆಸಿ ಲೋಕಕ್ಕೆ ಹಿತವನ್ನು ಬಯಸುವ ನಾರಾಯಣನ ಒಲುಮೆಯನ್ನ ಪಡೆದ ನಿನ್ನನ್ನು ವಂದಿಸುತ್ತೇನೆ. ನಮಾಮಿ. ಯಾರು ಹೃದಯದಲ್ಲಿ ಜಾಗ ಕೊಡ್ತಾರೆ ಹೇಳಿ? ಯಾರಿಗೆ ಅವರು ಬಹಳ ಇಷ್ಟವೋ ಅವ್ರಿಗೆ ಮಾತ್ರ ಹೃದಯದಲ್ಲಿ ಜಾಗ ಕೊಡ್ತಾರೆ. ನಾನು ನಿಮ್ಮನ್ನ ಹೃದಯದಲ್ಲಿಟ್ಟು ಪೂಜಿಸ್ತೇನೆ ಅಂತ ಗೌರವದಿಂದ ಹೇಳಿದ್ರೆ ಅದರ ಭಾವ ಅವರ ಮೇಲೆ ಅಷ್ಟಿದೆ ಅಂತ ಅರ್ಥ, ಅಷ್ಟು ಎತ್ತರದಲ್ಲಿ ಮುಖ್ಯ ಸ್ಥಾನವನ್ನು ಅವರಿಗೆ ನೀಡಿದ್ದಾರೆ ಅಂತ ಅರ್ಥ. ಸ್ವತಃ ನಾರಾಯಣ ಹಾಗೆ ಗೌರವ ಸೂಚಿಸಿದ್ರಿಂದ ಆಕೆ ಅದಕ್ಕೆ ದುಪ್ಪಟ್ಟಾಗಿ ಪರಮಾತ್ಮನನ್ನು ಪ್ರೀತಿಸ್ತಾಳೆ. ಅವನ ಪ್ರತಿಯೊಂದು ಚಟುವಟಿಕೆಯಲ್ಲೂ ಕೂಡ ತಾನು ಒಂದೇ ಒಂದು ಚೂರು ಅಕ್ಷೀಣ ದೀಕ್ಷಾ, ಅವಳ ದೀಕ್ಷೆ ಯಾವತ್ತು ಕ್ಷೀಣಿಸುವುದಿಲ್ಲ, ಅವಳ ನಿಷ್ಠೆ ಯಾವತ್ತು ತಪ್ಪುವುದಿಲ್ಲ, ಎಂದು ಔದಾಸೀನ್ಯದ ಬಲೆಯಲ್ಲಿ ಸಿಲುಕುವುದಿಲ್ಲ. ಉತ್ಸಾಹ ಚಿಲುಮೆಯಾಗಿ ಜಗದ ಪ್ರತಿಯೊಂದು ಕಾರ್ಯದಲ್ಲೂ ತನ್ನನ್ನು ತೊಡಗಿಸ್ತಾಳೆ. ಯಾಕೆಂದ್ರೆ ಭಗವಂತ ಅಷ್ಟು ಪ್ರೀತಿ ಕೊಡುವಾಗ ಸಾಧ್ಯವಾದ ಪ್ರತಿಕ್ರಿಯೆಯಲ್ಲಿ ಪ್ರೀತಿಯನ್ನು ತೋರಿಸುವುದು ನಿಜವಾದ ವ್ಯಕ್ತಿತ್ವದ ಲಕ್ಷಣ. ಲಕ್ಷ್ಮಿ ಅದನ್ನು ಮಾಡಿಯೇ ತೋರಿಸ್ತಾಳೆ. ಕಮಲವನ್ನೇ ಮನೆಯಾಗಿಸಿದವಳು, ಕಮಲದಂತಹ ಕೈಗಳುಳ್ಳವಳು, ಕಮಲದಂತಹ ಎಸಳಿನ ಕಂಗಳಿಂದ ಶೋಭಿಸುವವಳು, ಪದ್ಮದಂತೆಯೇ ಮೋರೆಯನ್ನ ಹಸಿ ಹಸಿಯಾಗಿ ನಸೆಗೆಂಪಿನಿಂದ ಕೂಡಿದ ಭಾವದಿಂದ ತುಂಬಿದವಳು, ವಿಶೇಷವಾಗಿ ಕಮಲವನ್ನೇ ತನ್ನ ಹೊಕ್ಕಳಲ್ಲಿ ಹೆತ್ತು ಜಗತ್ತನ್ನ ದಳಗಳ ಮೂಲಕ ಲೋಕ ಲೋಕಗಳನ್ನೆಲ್ಲ ಸೃಷ್ಟಿಸಿದ ಪದ್ಮನಾಭನೆನಿಸಿದವನ ಪರಮ ಪ್ರಿಯಳೆನಿಸಿ ಜಗದಗಲದ ಎಲ್ಲವನ್ನೂ ಕೂಡ ತನ್ನ ವಶದಲ್ಲಿ ಇಟ್ಟುಕೊಳ್ಳಬಲ್ಲ ಆ ತಾಯಿಯನ್ನ ಒಂದೇ ವಂದಿಸುತ್ತೇನೆ, ನಮಸ್ಕರಿಸುತ್ತೇನೆ ಅಂತ ಹೇಳ್ತಾ ಇದ್ದಾಳೆ. ಆ ಇಂದ್ರ ಹೇಳ್ತಾ ಇದ್ದಾನೆ. ಮುಂದೆ ಮತ್ತು ಕೆಲವು ಸ್ತುತಿಗಳನ್ನ ಇಂದ್ರ ಮಾಡ್ತಾನೆ. ಮುಂದಿನ ಚಿಂತನೆಯಲ್ಲಿ ಅದರ ಸ್ತೋತ್ರದ ಭಾವವನ್ನ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು. ತುಂಬಾ ಚಂದದ ಪದ್ಯಗಳಿವೆ. ಸುಮಾರೊಂದು ಇಪ್ಪತ್ತು ಪದ್ಯದ ಮೂಲಕ ಈ ಸ್ತುತಿ ಬಂದಿದೆ. ಮೂರು ದಿವಸ ಬೇಕು ಅನ್ಸುತ್ತೆ, ನೋಡೋಣ. ಶ್ರೀಹರಿಪ್ರಿಯತಾ.